ಕೆಆರ್ಪುರ ಕ್ಷೇತ್ರದ ಟಿಸಿ ಪಾಳ್ಯ ಗೇಟ್ ಬಳಿ ಇರುವ ಆಲ್ಟೋರ್ ಆಸ್ಪತ್ರೆಯ ಮೂರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸಾಮಾನ್ಯ ರೋಗಗಳ ತಪಾಸಣೆ, ಹೃದಯ ಸಂಬಂಧಿ ಕಾಯಿಲೆ, ಕಿವಿ, ಹಲ್ಲು, ಇಸಿಜಿ, ಮೂಳೆ ಸಾಂದ್ರತೆ, ರಕ್ತದೊತ್ತಡ, ಮಧುಮೇಹ ಸೇರಿದಂತೆ ವಿವಿಧ ತಪಾಸಣೆ ನಡೆಸಲಾಯಿತು. ಅಗತ್ಯವಿರುವವರಿಗೆ ಔಷಧಿ ವಿತರಿಸಲಾಯಿತು. ಸುತ್ತಮುತ್ತಲಿನ ಸಾರ್ವಜನಿಕರು ಎರಡು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಶಿಬಿರದ ಪ್ರಯೋಜನ ಪಡೆದುಕೊಂಡರು ಎಂದು ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ಲವೀನ್ ಗೌಡ ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮೆಹಿನ್ ವಾಜ್, ವಿನಾಯಕ ಆಲೂರು, ಹರಿಣಿ ಎಂ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ಹಾಜರಿದ್ದರು.
ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಒಂದು ಸ್ಮಾಲ್ ಸರ್ವಿಸ್ ಪ್ರೊವೈಡ್ ಮಾಡಬೇಕು ಅಂತ ಫ್ರೀ ಹೆಲ್ತ್ ಕ್ಯಾಂಪ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲ ಕನ್ಸಲ್ಟೆಂಟ್ಗಳದ್ದು ಫ್ರೀ ಕ್ಯಾಂಪ್ ಸರ್ವಿ ಕನ್ಸಲ್ಟೇಷನ್ಸು, ಮೆಡಿಕೇಶನ್ಸು, ಬ್ಲಡ್ ಚೆಕಪ್ಸು ಏನೇ ಇದ್ರೂ ಕಂಪ್ಲೀಟ್ ಫ್ರೀಯಾಗಿ ಮಾಡ್ತಾ ಇದೀವಿ ಇವತ್ತು. ಈಗ ಪ್ರತಿಯೊಂದು ಹೆಲ್ತ್ ಇ ಸಿ ಜಿ ಇರ್ಬೋದು, ಬಿ ಪಿ, ಶುಗರ್ ಆಗಲಿ, ಬ್ಲಡ್ ಟೆಸ್ಟ್ ಇರ್ಬೋದು, eco, E C G, so ಪ್ರತಿಯೊಂದು ಸರ್ವಿಸು ಇವತ್ತು ಕಂಪ್ಲೀಟಾಗಿ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಈ ನಮ್ದು ಟ್ರೀಟ್ಮೆಂಟ್ನ ಎಲ್ಲರೂ ಲೈಕ್ ಮಾಡ್ತಿದ್ದಾರೆ, ಸರ್ವಿಸ್ ಕೂಡ ಲೈಕ್ ಮಾಡ್ತಿದ್ದಾರೆ. ಸೊ ಇನ್ನ ಡೇ ಬೈ ಡೇ ಸರ್ವಿಸ್ ಕೂಡ ಇಂಪ್ರೂವ್ ಮಾಡ್ತಾ ಇದ್ದೀವಿ.
I mean, ನಾವ್ ಈ ಮಟ್ಟಕ್ಕೆ ಬರ್ಬೇಕು ಅಂತ ಇದ್ರೆ
ಎಲ್ಲರಿಗೂ ನಮಸ್ಕಾರಗಳು. ಡಾಕ್ಟರ್ ವಿನಾಯಕ್ ಅಂತ, ಆಲ್ಟರ್ ಹಾಸ್ಪಿಟಲ್ ಕಡೆಯಿಂದ. ಆ, ಇವತ್ತು ಮೂರನೇ ವರ್ಷದ ವಾರ್ಷಿಕೋತ್ಸವ ನಮ್ಮದು. ಈ ಸಂದರ್ಭದಲ್ಲಿ ಒಂದು ಫ್ರೀ ಹೆಲ್ತ್ ಕ್ಯಾಂಪ್, ನಾರ್ಮಲ್ ಕ್ಯಾಂಪ್ಗಳ ಥರ ಅಲ್ಲ, ಎಲ್ಲ ಸ್ಪೆಷಲಿಸ್ಟ್ ಬಂದಿದ್ದಾರೆ ಇವತ್ತು. ಎಲ್ಲ ಸ್ಪೆಷಲಿಸ್ಟ್ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಫ್ರೀಯಾಗಿ ಕನ್ಸಲ್ಟೇಷನ್ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಬ್ಲಡ್ ಶುಗರ್ ಟೆಸ್ಟ್ ಮತ್ತು B P, E C G, bone density test ಇದನ್ನೆಲ್ಲ ಫ್ರೀಯಾಗಿ ಮಾಡ್ತಿದ್ದೀವಿ. ಬೇರೆ ಎಲ್ಲ ಬ್ಲಡ್ ಟೆಸ್ಟ್ಗಳು, ಟು ಡಿ ಎಕೋಗಳನ್ನ ಐವತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ಜನರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಮಾಡಿದ್ದೇವೆ. ಸೊ ತುಂಬ ಜನ ಬಂದಿದ್ದಾರೆ, ಎಲ್ಲರೂ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಆಮೇಲೆ ಒಂದು ಫ್ರೀ ಬ್ಲಡ್ ಡೊನೇಷನ್ ಕ್ಯಾಂಪ್ನು ಅರೇಂಜ್ ಮಾಡಿದ್ದೀವಿ ನಮ್ಮ ಆ, ನೇತಾಜಿ ಬ್ಲಡ್ ಬ್ಯಾಂಕ್ ಕಡೆಯಿಂದ. ಫ್ರೀ ಬ್ಲಡ್ ಡೊನೇಷನ್, ತುಂಬ ಜನ ಬ್ಲಡ್ಡನ್ನು ಕೊಡ್ತಾ ಇದ್ದಾರೆ. ಇದರಿಂದ ತುಂಬ ರೋಗಿಗಳಿಗೆ ಹೆಲ್ಪ್ ಆಗುತ್ತೆ. ಆ,
ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಅಲಾಂಗ್ ವಿತ್ ಆರ್ಥೋಪೆಡಿಷನ್ಸ್ ಬಂದಿದ್ದಾರೆ, ಸೀನಿಯರ್ ಫಿಸಿಷಿಯನ್ಸ್ ಇದ್ದಾರೆ. ಆ, ನಮ್ಮ ಹತ್ರ ಇವಾಗ ಯೂರೋಫ್ಲೋಮೆಟ್ರಿ ಆಗಿರ್ಬೋದು, ಬೋನ್ ಡೆನ್ಸಿಟಿ ಆಗಿರ್ಬೋದು, ಅಥವಾ ಪ್ರತಿಯೊಂದು blood checkup, even the scan, two D echo scan ಆಗಿರ್ಬೋದು, ಅಲ್ಟ್ರಾಸೌಂಡ್ ಆಗಿರ್ಬೋದು, ಇ ಸಿ ಜಿ ಆಗಿರ್ಬೋದು, ಎವ್ರಿ ಸರ್ವಿಸಸ್ ಬೇಸಿಕಲಿ ನಿಮಗೆ ನಮ್ಮದು ನಿಮಗೂ ಗೊತ್ತಿರುತ್ತೆ. ನಾವು ಇನಿಷಿಯಲಿ ಓಪನ್ ಮಾಡಿದಾಗ ತರ್ಟಿ ಬೆಡ್ ಹಾಸ್ಪಿಟಲ್, ಒಂದು ಸ್ಮಾಲ್ ಹಾಸ್ಪಿಟಲ್ ಆಗಿದ್ವಿ. ಅಟ್ ಪ್ರೆಸೆಂಟ್ ರೈಟ್ ನಾವು ಕೆ ಆರ್ ಪುರಮಲ್ಲಿ we are the leading super speciality hospital with cath lab, C T ಎಲ್ಲ ಇರೋದ್ರಿಂದ we are providing all type of services. ಇವತ್ತಿನ ಮಟ್ಟಿಗೆ ನಮ್ಮಲ್ಲಿ ಇಲ್ಲಿ ಟಿ ಎಮ್ ಟಿ ಆಗಿರ್ಬೋದು ಅಥವಾ ಸಿ ಟಿ ಸ್ಕ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಫಿಫ್ಟಿ ಪರ್ಸೆಂಟ್ ಆಫ್ ಮಾಡಿ we are providing. ನಮ್ಮ ಕಡೆಯಿಂದ ಒಂದು ಸಣ್ಣ ಆ, ಸಹಾಯ ಥರ ಅಷ್ಟೇ.
Because ಎಲ್ಲರಿಗೂ ಕನ್ಸಲ್ಟೇಷನ್ ನಾವು ಇಲ್ಲೇ ಬರೋದು. ಆಲ್ಟರ್ ಹಾಸ್ಪಿಟಲ್ ಸ್ಟಾರ್ಟ್ ಆದಾಗಿಂದ ಕೆ ಆರ್ ಪುರಮಲ್ಲಿ I think ಎಲ್ಲ ಫೆಸಿಲಿಟೀಸು ಇರುವಂಥ ಹಾಸ್ಪಿಟಲ್ ಅಂದರೆ ಆಲ್ಟರ್ ಹಾಸ್ಪಿಟಲ್. ಆ್ಯಂಡ್ ನಮ್ಮ ಅಜ್ಜಿಯಿಂದ ಶುರು ಮಾಡಿದ್ದು, ಅವಾಗ ನಮಗೆ ಗೊತ್ತಾಗಿದ್ದು ಆ, ಈ ಹಾಸ್ಪಿಟಲ್ ಬಗ್ಗೆ. ಆ್ಯಂಡ್ ನನ್ನ ಮಗುದು, ನನ್ನ ಡೆಲಿವರಿದು ಎಲ್ಲದೂ ಇಲ್ಲೇ ಏನು ಕನ್ಸಲ್ಟೇಷನ್ ತೊಗೊಂಡಿದ್ದು. ಆ್ಯಂಡ್ ರೆಗ್ಯುಲರ್ ಆಗಿ ವ್ಯಾಕ್ಸಿನೇಷನ್ ಕೂಡ ಇಲ್ಲೇ ಮಾಡಿಸ್ತಾ ಇರೋದು. ಆ್ಯಂಡ್ ಹಾಸ್ಪಿಟಲ್ ಬಗ್ಗೆ ಕೇಳಬೇಕು ಅಂತಂದರೆ ಸರ್ವಿಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಟಾಫ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮ್ಗೆ ಏನಾದರೂ ಗೊತ್ತಿಲ್ಲ ಅಂತ ಕೇಳಿದ್ರು ಯಾರೂ ಏನು ರೇಗಾಡೋದಿಲ್ಲ ನಮ್ಮ ಮೇಲೆ. ತುಂಬ ಪೇಷನ್ಸ್ ಆಗಿ ಆನ್ಸರ್ ಮಾಡ್ತಾರೆ. ಆಮೇಲೆ ನಾವು ಏನಾದರೂ ಪ್ಯಾನಿಕ್ ಆಗ್ತಾ ಇದ್ರೆ, ಏನಾದರೂ ಇಶ್ಯೂ ಇದ್ರೆ, ಏನಾದರೂ ಡಿಸೀಸ್ ಇದ್ರೆ, ಪ್ಯಾನಿಕ್ ಆಗ್ತಾ ಇದ್ರೆ ತುಂಬ ಏನೋ ಹೇಳ್ಕೊಡ್ತಾರೆ ನಮ್ಗೆ, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ ಅಂತ. ಕನ್ಸಲ್ಟೇಷನ್ ಅಂತೂ ತುಂಬ ಇದೆ I think.